ಕಣ್ಣೆರಡದೇಕೆರಡು ಮುಂದೆ ಪಕ್ಕದೊಳೇಕೆ? ಬೆನ್ನೊಳೊಂದೆದೆಯೊಳೊಂದಿರಲು ಸುಖವರಲ? ಅನ್ಯಾಯ ವಿಕಟಂಗಳೆನಿತೊ ಸೃಷ್ಟಿಕ್ರಮದಿ ಸೊನ್ನೆ ಜನವಾಕ್ಕಲ್ಲಿ ಮಂಕುತಿಮ್ಮ.
ನಮಗೆ ಸಾಕಷ್ಟು ಸತಿ ಅನಿಸಿರುತ್ತೆ, ನಮಗೇನೋ ಕಷ್ಟ ಆಗ್ತಿರ್ಬೇಕಾದ್ರೆ, ಅಥವಾ ನಾವು ಎರಡೂ ಕೈಲಿ ಏನೋ ಒಂದು ಎತ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಗೆ ಇನ್ನೊಂದು ಸ್ವಲ್ಪ ಏನೋ ಎತ್ಕೊಂಡು ಹೋಗಬೇಕಾಗಿರುತ್ತೆ. ಅವಾಗ ದೇವ್ರು ನಮ್ಗೆ ಇನ್ನೂ ಎರಡು ಕೈ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನಿಸಿರುತ್ತೆ. ಅಥವಾ ಏನೋ ನಮಗೆ ತುಂಬ ಸಮಯ ಹೊಂದಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗ್ತಾ ಇರುತ್ತೆ. ಅವಾಗ ಅನಿಸಿರುತ್ತೆ, 24 ಗಂಟೆ ಸಾಕೇ ಆಗ್ತಾ ಇಲ್ಲಪ್ಪ, ಇನ್ನೂ ಒಂದು 4-5 ಗಂಟೆ ಎಕ್ಸ್ಟ್ರಾ ಕೊಟ್ಟಿದ್ರೆ ಏನು ಗಂಟು ಕಳ್ಕೊಳ್ತಾ ಇದ್ದ ದೇವರು ಅಂತ ಎಲ್ಲ ನಾವು ಪ್ರಶ್ನೆ ಮಾಡಿರ್ತೀವಿ. ಏನೋ ಸೃಷ್ಟಿ ವಿಚಿತ್ರ ಅಂತ ಅನಿಸಿರುತ್ತೆ. ಆದರೆ ನಿಜವಾಗ್ಲೂ ನಾವು ಆ ಥರ ಯೋಚನೆ ಮಾಡ್ತೀವಲ್ಲ, ಅದೇ ಸಿಕ್ಕಾಪಟ್ಟೆ ವಿಚಿತ್ರ. ಮನುಷ್ಯನಿಗೆ ಈ ಸೃಷ್ಟಿಯ ಕ್ರಮದಲ್ಲಿ ಯಾವುದೇ ಅಧಿಕಾರ ಇಲ್ಲ. ಇದ್ರ ಬಗ್ಗೆ ಟಿಪ್ಪಣಿ ಮಾಡೋದಾಗ್ಲಿ, ಇದನ್ನು ಪ್ರಶ್ನೆ ಮಾಡೋದಾಗ್ಲಿ ಯಾವ ಅಧಿಕಾರನೂ ಕೂಡ ಮನುಷ್ಯನಿಗಿಲ್ಲ. ಸೃಷ್ಟಿಯ ಕ್ರಮ ಹೇಗಿದೆಯೋ ಅದನ್ನು ಪಾಲಿಸ್ಕೊಂಡು ಅದ್ರ ಪ್ರಕಾರ ನಡ್ಕೊಂಡು ಹೋಗಲೇಬೇಕಾಗತ್ತೆ. ಇದೇ ಜಗದ ನಿಯಮ ಅನ್ನೋದನ್ನು ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ? ಕಮೆಂಟ್ ಮಾಡಿ. ನಮಸ್ಕಾರಗಳು.